Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಒಂದು 8 ಗಂಟೆ 8:30ಯಿಂದ ವ್ಲಾಗ್ನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ನಾನು ನಿನ್ನೆನೇ ಹೇಳಿದ್ನಲ್ಲ, ಗುರುವಾರ ಎಲ್ಲ ನೀಟಾಗಿ ಫೋಟೋ ಎಲ್ಲ ತೊಳೆದು ಪೂಜೆ ಮಾಡಿದ್ನಲ್ಲ. ಸೊ ಹಂಗಾಗಿ ನಮ್ಮ ಮನೆಯವ್ರು ಇವತ್ತು ಜಸ್ಟ್ ಒಂದು ಹೂವು ತೆಗೆದು ಹೂವು ಇಟ್ಟು ಪೂಜೆನ ಮಾಡ್ತಿದ್ದಾರೆ. ಇವತ್ತು ಕೂಡ ಸಿಂಪಲಾಗಿ ರಂಗೋಲಿ ಹಾಕಿದ್ದೆ. ನಿನ್ನೆ ಎಲ್ಲ ಚೆಂದ ಹಾಕಿದ್ನಲ್ಲ ರಂಗೋಲಿನ, ಹಾಗಾಗಿ ಇವತ್ತು ಸಿಂಪಲಾಗಿ ರಂಗೋಲಿನ ಹಾಕಿದ್ದೆ. ಆ್ಯಕ್ಚುಲಿ ಶುಕ್ರವಾರ, ಗುರುವಾರ ಮತ್ತು ಸೋಮವಾರ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ರಂಗೋಲಿನ ಹಾಕ್ತೀನಿ. ಬಟ್ ಬಾಕಿ ಟೈಮ್ದಲ್ಲೆಲ್ಲ ಚಿಕ್ಕ ಚಿಕ್ಕದು ಹಾಕ್ಬಿಡ್ತೀನಿ. ಬಟ್ ಇವತ್ತು ಕೂಡ <laughs> ಸಿಂಪಲಾಗಿರೋದೇ ಹಾಕಿದ್ದೆ. ಅಂದಾಗೆ ಪೂಜೆ ಕೂಡ ಆಯಿತು. ತಿಂಡಿನ ದೋಸೆನ ಮಾಡಿದ್ದೆ. ಆ್ಯಕ್ಚುಲಿ ನಾನು ಸೋಮವಾರ, ಶುಕ್ರವಾರ ಮತ್ತು ರೆಗ್ಯುಲರಾಗಿ ದೋಸೆ, ಇಡ್ಲಿ ಈ ಥರದ್ದೇ ಮಾಡೋದು. ಇನ್ ಕೇಸ್ ಊರಿಂದ ಎಲ್ಲರೂ ಹೋಗಿ ಬಂದಿರ್ತೀರ ನೋಡಿ, ಆ ಟೈಮಿಗೆ ಮಾತ್ರ ಮಾಡಲಿಕ್ಕಾಗೋದಿಲ್ಲ. ಅದನ್ನು ಬಿಟ್ಟರೆ ನಾನು ಮನೇಲಿತ್ತು ಅಂತ ಅಂದರೆ ದೋಸೆ, ಇಡ್ಲಿ ಈ ಥರದ್ದೇ ಮಾಡೋದು. ಅದು ಅಭ್ಯಾಸ ಆಗೋಗ್ಬಿಟ್ಟೈತೆ. ಇನ್ನು ದೋಸೆಗೆ ಒಂದು ಕಡಲೆಕಾಳು, ಆಲೂಗೆಡ್ಡೆ ಮತ್ತು ಮುಳುಗಾಯಿ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಥರ ಮಾಡಿದ್ದೆ. ನಮ್ಮನೆಯವರು ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ಥರ ಮಾಡು ಅಂತ ಹೇಳಿದರು. ನಾನು ಆದರೆ ಸಂಜೆಗೂ ಆಗುತ್ತಲ್ಲ ಸಾಂಬಾರು ಅತ್ಲಾಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸಾಂಬಾರು ಥರನೇ ಮಾಡಿದೆ. ಆದ್ರೂ ಕೂಡ ಚೆನ್ನಾಗಿತ್ತು. ದೋಸೆಗಂತೂ ಈ ಥರ ಮಸಾಲೆ ಸಾಂಬಾರುಗಳೆಲ್ಲ ಆದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಮನೆಯವ್ರಿಗೂ ಕೂಡ ಹೊರಟ್ರಲ್ಲ, ಹಾಗಾಗಿ ಅವರಿಗೂ ಕೂಡ ತಿಂಡಿ ಹಾಕಿಕೊಡ್ತಾಯಿದ್ದೆ. ನನ್ನ ಮಗಳು ಕೂಡ ತಿನ್ಕೊಂಡು ಹೋದ್ಲು. ಇನ್ನು ನಾನು ಬಂದ್ಬಿಟ್ಟು ದೋಸೆಗೆ ಸ್ವಲ್ಪ ಬೇಳೆಕಾಳೆಲ್ಲ ಹಾಕಿರ್ತೀನಿ. ಸೊ ಹಾಗಾಗಿ ಈ ಕಲರ್ ಇದೆ ದೋಸೆ. ಬರೀ ಅಕ್ಕಿ ದೋಸೆ ನಮ್ಮ ಮನೇಲಿ ಅಷ್ಟು ಲೈಕ್ ಮಾಡಲ್ಲ. ಈ ಥರ ಬೇಳೆ ಎಲ್ಲ ಹಾಕಿ ಮಾಡಿದ್ರೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಬರೀ ಖಾಲಿ ದೋಸೆನೇ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಂಗಾಗಿ ನಾನು ಅದನ್ನೇ ಮಾಡೋದು. ನಮ್ಮ ಮನೆಯವರು ಕೂಡ ತಿಂಡಿ ತಿಂತಿದ್ದಾರೆ. ಬರೀ ದೋಸೆ ತಿಂದು ನೋಡರಿ.
ಕಾಳಿಂದು ಸಖತ್ತಾಗಿದೆ. ಕಾಳಿಂದು ಕಾಳು ಬೇಳೆ ಹಾಕಿರೋ ತಾನೆ, ತುಂಬ ಚೆನ್ನಾಗಿದೆ.
ಇನ್ನು ನಮ್ಮ ಮನೆಯವರು ಕೂಡ ಹೋದರು ಕೆಲಸಕ್ಕೆ. ಇನ್ನು ಬಬ್ಲಿಗೂ ಕೂಡ ತಿಂಡಿ ತಿನ್ನಿಸ್ಬಿಟ್ಟು ನಾನು ಕೂಡ ಮಿಕ್ಕಿರೋ ಕೆಲಸನೆಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದೆ. ಆ್ಯಕ್ಚುಲಿ ನಾನು ಮಾತಾಡ್ತಿರ್ಬೇಕಾದ್ರೆ ಮೊಬೈಲ್ ಸೌಂಡ್ ಇತ್ತು, ಹಾಗಾಗಿ ನಾನು ಮಾತಾಡಾದ್ಮೇಲೆ ನಾನು ನೋಡ್ಕೊಂಡೆ. ಎಡಿಟಿಂಗ್ ಮಾಡಬೇಕಾದ್ರೆ ಅಯ್ಯೋ ದೇವರೇ ಮೊಬೈಲ್ ಸೌಂಡ್ ಇದೆಯಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ಅದನ್ನು ಮ್ಯೂಟ್ ಮಾಡಿ ನಾನೇ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ಎಲ್ಲ ಕೆಲಸನೂ ಆಯಿತು. ಇನ್ನು ನಾನು ಬಬ್ಲಿಗೊಂದು ಸ್ವಲ್ಪ ಮಧ್ಯಾಹ್ನ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ರೆ ಅರ್ಧ ಕೆಲಸ ಮುಗ್ದೋಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ನಾನು ವೀಡಿಯೋ ಎಡಿಟಿಂಗು ಅಥವಾ ಇನ್ಸ್ಟಾಗ್ರಾಮಿಗೆ ರೀಲ್ಸ್ ಕೂಡ ಮಾಡ್ಕೋಬೋದು. ಸದ್ಯ ಮಧ್ಯಾಹ್ನ ಊಟಕ್ಕೆಲ್ಲ ಸಾಂಬಾರೆಲ್ಲ ಇದೆಯಲ್ಲ, ಹಾಗಾಗಿ ಏನು ತಲೆ ಬಿಸಿ ಇಲ್ಲ. ದೋಸೆ ಹಿಟ್ಟೆಲ್ಲ ಇದೆ. ನಾನು ಕೂಡ ಮಧ್ಯಾಹ್ನ ದೋಸೆ ಹಾಕೋತೀನಿ. ನಾನು ಬೆಳಗ್ಗೆ ತಿಂಡಿ ತಿನ್ನೋದೇ ಸ್ವಲ್ಪ ಲೇಟ್ ಆಗೋಯ್ತು. ಹಂಗಾಗಿ ನೋಡುವ, ಅವನು ಪಾಪನ ಮಲಗಿಸ್ಬಿಟ್ಟು ಆಮೇಲೆ ನಾನು ಒಂದೆರಡು ದೋಸೆ ಹಾಕೊಂಡು ತಿಂದು ಮಿಕ್ಕಿದ ಕೆಲಸನ ಮಾಡ್ಕೋತೀನಿ. ಮಿಕ್ಕಿದ ಕೆಲಸ ಅನ್ನೋದಕ್ಕಿಂತ ಅವ್ನು ಮಲ್ಕೊಂಡಾದ್ಮೇಲೆ ನಾನು ಇದು ಇನ್ಸ್ಟಾಗ್ರಾಮಿಗೆ ರೀಲ್ಸ್ ಆಗಲಿ ಅಥವಾ ಎಡಿಟಿಂಗ್ ಆಗಲಿ ಮಾಡ್ಕೊಳ್ಳೋದು. ಅವನಿದ್ದರೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ, ಆ ಮೊಬೈಲ್ ಹಾಕ್ಕೊಡು ಅದು ಇದು ಅಂತ ಆಡ್ತಿರ್ತಾನಲ್ಲ, ಸೊ ಹಂಗಾಗಿ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತಲೇ ಅವ್ನು ಮಲಗಿದಾಗಲೇ ಎಲ್ಲ ಮಾಡ್ಕೊಂಬಿಡ್ತೀನಿ. ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ಮುಕ್ಕಾಲು ಕೆಲಸ ಮುಗಿಸ್ಕೊಂಡಿರ್ತೀನಿ. I mean ನನ್ನ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಿರ್ಬೋದು ಅಥವಾ ವಿಡಿಯೋ ಎಡಿಟಿಂಗ್ ಆಗಿರ್ಬೋದು ಮಾಡ್ಕೊಂಬಿಡ್ತೀನಿ. ಇನ್ನು ಮಧ್ಯಾಹ್ನ ಸ್ವಲ್ಪ ಹೆಸ್ರು ಕಾಳು ಮೊಳಕೆ ಕಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಏನು ಕ್ಯಾರೆಟು, ಬೀಟ್ರೂಟು ಮತ್ತು ಸೌತೆಕಾಯಿ ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ ಹೌದು, ಮಲ್ಟಿಗ್ರೇನ್ ಅಲ್ವಾ, ಚೆನ್ನಾಗಿರುತ್ತೆ. ಈ ವಿಡಿಯೋನ ಇನ್ಸ್ಟಾಗ್ರಾಮಿಗೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಲೋ ಮೋಷನಲ್ಲಿ ಇಟ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಫ್ಲವರ್ ಪಾಟ್ ಇಟ್ಬಿಟ್ಟು ಮಾಡೋಣ ಅಂತೇಳಿ ಮಾಡ್ಕೊಂಡೆ. ಆಮೇಲೆ ಯೂಟ್ಯೂಬ್ಗೂ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಇದಕ್ಕೂ ಕೂಡ ಸ್ವಲ್ಪ ಕ್ಯಾಪ್ಚರ್ನ ಮಾಡಿಕೊಂಡೆ. ಈ ಥರ ಕ್ಯಾರೆಟು, ಬೀಟ್ರೋಟು ಮತ್ತು ಸೌತೆಕಾಯಿ, ಈರುಳ್ಳಿ, ಸ್ವಲ್ಪ ಕಾಯಿ ತುರಿ, ಪೆಪ್ಪರೆಲ್ಲ ಹಾಕಿ ತಿಂದರೆ ಸಖತ್ತಾಗಿರುತ್ತೆ ಟೇಸ್ಟು ಮತ್ತು ಹೆಲ್ತಿ ಕೂಡ ಹೌದು. ಒಳ್ಳೆ ಡಯಟ್ ಪ್ಲಾನಲ್ಲಿ ಇದನ್ನು ನಾವು ಇನ್ಕ್ಲೂಡ್ ಮಾಡ್ಕೊಂಡ್ರೆ ಖಂಡಿತ ನಮ್ಮ ವೆಯ್ಟ್ ಲಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ ಅದ್ಭುತ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾವೇ ರೀತಿ ಮೊಳಕೆ ಕಟ್ಟಿರೋ ಕಾಳನ್ನ ಅಟ್ಲೀಸ್ಟು 2 ಡೇಸ್ಗೆ ಒಂದ್ಸಲನೋ 3 ಡೇಸ್ಗೆ ಒಂದ್ಸಲನೋ ತಿಂತಾಯಿತ್ತು ಅಂತ ಅಂದರೆ ನಮ್ಮ ಹೆಲ್ತು ಕೂಡ ಚೆನ್ನಾಗಿರುತ್ತೆ. ನಮಗೆ ಬಾಡಿಗೆ ಬೇಕಾದಂಥ ವಿಟಮಿನ್ಸು, ಪ್ರೋಟೀನು ಈ ಥರದ್ದೆಲ್ಲ ಚೆನ್ನಾಗಿ ಸಿಗುತ್ತೆ. ಅಲ್ಲದೆ ಇದನ್ನು ಮಕ್ಳಿಗೂ ಕೂಡ ನಾವು ಮಾಡಿಕೊಡ್ಬೋದು. ಇನ್ ಕೇಸ್ ಈ ರೀತಿ ಎಲ್ಲ ತಿನ್ನಲ್ಲ ಅಂತ ಅಂದರೆ ಜಸ್ಟು ಮೊಳಕೆ ಕಾಳು ಮತ್ತು ಸೌತೆಕಾಯಿ ಸ್ವಲ್ಪ ಸಾಲ್ಟ್ ಹಾಕ್ಕೊಟ್ರು ಕೂಡ ಮಕ್ಕಳು ತಿಂತಾರೆ. ನನ್ನ ಬಬ್ಲು ಇದನ್ನು ತಿನ್ನಲ್ಲ, ಬರೀ ಮೊಳಕೆ ಕಟ್ಟಿರೋ ಕಾಳನ್ನ ಕೊಟ್ಟರೆ ತಿಂತಾನೆ. ಆ್ಯಂಡ್ ಇನ್ಕ್ಲೂಡಿಂಗ್ ಸೌತೆಕಾಯಿ ಏನಾದರೂ ಕೊಟ್ಟರೆ ತಿಂತಾನೆ ಅದ್ರ ಜೊತೆ ಅಷ್ಟೇ. ಇನ್ನು ನಾನು ರೀಲ್ಸ್ ಮಾಡ್ಕೋಬೇಕು ಅಂತ ಹೇಳಿದ್ನಲ್ಲ, ಸೊ ನನ್ನ ಮಗನೂ ಕೂಡ ಮಲಗಿಸಿ ಆಮೇಲೆ ನಾನು ಕೂಡ ರೆಡಿಯಾದೆ. ಟೈಮ್ ಆಗೇ ಬಿಡುತ್ತೆ ಫ್ರೆಂಡ್ಸ್. ನಾನು ಎಷ್ಟು ಬೇಗ ಮುಗಿಸಿ ಮಾಡ್ಕೊಳ್ಳೋಣ ಅಂತಂದ್ರೂ ಕೂಡ ಆಗದೇ ಇಲ್ಲ. ಇನ್ನೇ ನನ್ನ ಮಗಳು ಬರೋಕ್ಕೆ ಟೈಮ್ ಕೂಡ ಆಯಿತು. ಅವಳು ಬಂದರೆ ಅಷ್ಟೊಂದೇನು ಡಿಸ್ಟರ್ಬೆನ್ಸ್ ಇರಲ್ಲ, ನನ್ನ ಮಗ ಇದ್ರೇ ಸ್ವಲ್ಪ ಡಿಸ್ಟರ್ಬೆನ್ಸು, ವೀಡಿಯೋ ಮಾಡೋಕ್ಕೆ ಕೊಡಲ್ಲ. ಸೊ ಹಂಗಾಗಿ ಅವನನ್ನು ಫಸ್ಟ್ ಮಲಗಿಸ್ಬಿಟ್ಟೆ. ಕಸ ಎಲ್ಲ ಹೊಡೆದು ಮತ್ತು ಬಾಗಿಲಿಗೆಲ್ಲ ನೀರು ಹಾಕಿ ಮುಖ ತೊಳೆದು ದೇವ್ರ ದೀಪ ಹಚ್ಚಿ ಆಮೇಲೆ ಸ್ಟಾರ್ಟ್ ಮಾಡಿಬಿಡೋಣ. ಮತ್ತು ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗೋಗ್ಬಿಡುತ್ತೆ, ಆ ದೀಪ ಹಚ್ಚೋ ಟೈಮು ಅಂತ ಹೇಳಿಬಿಟ್ಟು ಫಸ್ಟು ನಾನು ಮುಖ ತೊಳೆದು ದೇವ್ರ ದೀಪ ಹಚ್ಬಿಡ್ತೀನಿ, ಆಮೇಲೆ ವೀಡಿಯೋಗೆ ನಿಂತ್ಕೊತೀನಿ. ಆವಾಗ ನಾವು ಎಷ್ಟೊತ್ತಾದರೂ ಬೇಕಾದರೂ ಮಾಡ್ಕೋಬೋದು. ಅಡುಗೆ ಇನ್ನೇನೆಲ್ಲ ಇರುತ್ತಲ್ಲ, 7 ಗಂಟೆ ತನಕನೂ ಕೂಡ ರೀಲ್ಸ್ ಮಾಡ್ಕೊಂಡ್ರು ಏನು ತಲೆ ಬಿಸಿ ಇರಲ್ಲ. ಇವನಿಗೆ ಸಂಜೆ ಅವನು ಎದ್ದಾಗ ಒಂಚೂರು ಏನಾದ್ರು ಸ್ನ್ಯಾಕ್ಸ್ ಕೊಟ್ಕೊಂಡು ಆಮೇಲೆ ಮತ್ತೆ ವೀಡಿಯೋನ ಕಣ್ಣು ಕೂಡ ಕಂಟಿನ್ಯೂ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ರೆಡಿಯಾಗಿದ್ದೆ.
ಇನ್ನು ರೀಲ್ಸ್ ಮಾಡ್ತಾ ಮಾಡ್ತಾ ಟೈಮ್ ಆಗೇ ಹೋಯ್ತಾ, ಆಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಇದು ಪ್ರೀವಿಯಸ್ ವಿಡಿಯೋ ನಾನು ಮಾಡಿಟ್ಟಿದ್ದೆ. ಸುಮ್ಮನೆ ಯಾಕೆ ಬಿಡೋದು, ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒಳ್ಳೊಂದೊಳ್ಳೆ Daiet recipe ಅಂತಲೇ ಹೇಳ್ಬೋದು. ಸೊ ಪಾಲಕ್ ಸೊಪ್ಪಿಂದ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಪಾಲಕ್ ಸೊಪ್ಪನ್ನೆಲ್ಲ ಸ್ವಲ್ಪ ದಪ್ಪ ದಪ್ಪಗೆ ಕಟ್ ಮಾಡಿ ಸ್ವಲ್ಪ ನೀರಲ್ಲಿ ನೆನೆ ಹಾಕಿದ್ದೆ, ಮಣ್ಣೆಲ್ಲ ಇರುತ್ತಲ್ಲ ಹಾಗಾಗಿ. ಸೊ ಇದನ್ನೆಲ್ಲ ನೀಟಾಗಿ ತೊಳೆದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಕೊಂಡಿದ್ದೀನಿ. ಸೊ ತುಂಬ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಡಯಟ್ ಮಾಡೋರ್ಗಂತೂ ಹೇಳಿ ಮಾಡಿಸಿದ ರೆಸಿಪಿ ಇದು. ಈ ಪಾಲಕ್ ಸೊಪ್ಪಲ್ಲಿ ಬೇಕಾದಷ್ಟು ಪೌಷ್ಟಿಕಾಂಶಗಳ ಗುಣ ಕೂಡ ಇದೆ, ಮತ್ತು ಫೈಬರ್ ಕಂಟೆಂಟ್ ಇರೋ ಅಂತಹ ಅಂಶಗಳು ಕೂಡ ಇರೋದ್ರಿಂದ ಸೊ ನಮ್ಮ ಹೆಲ್ತಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಪಾಲಕ್ ಸೊಪ್ಪನ್ನು ಆಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾವು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿರೋದನ್ನ ಸೈಡಿಗೆ ಎತ್ತಿಟ್ಕೊಂಡು ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇಷ್ಟು ಗೋಧಿ ಹಿಟ್ಟಿಗೆ ಒಂದು ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನು ರುಬ್ಬಿರಿದ್ದೀನಿ. ಸೊ ನಿಮ್ಮನೇಲಿ ಜಾಸ್ತಿ ಕ್ವಾಂಟಿಟಿ ಬೇಕು ಹಿಟ್ಟು ಅಂತ ಅಂದರೆ ಸ್ವಲ್ಪ ಪಾಲಕ್ ಸೊಪ್ಪನ್ನು ಕೂಡ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಸಾಲ್ಟು ಕೂಡ ಹಾಕ್ಕೊಂಡು ಫಸ್ಟು ಸಾಲ್ಟ್ ಹಾಕಿದ್ಮೇಲೆ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾವು ಮಾಡಿಟ್ಕೊಂಡಿರುವಂತಹ ಪಾಲಕ್ ಪ್ಯೂರಿನ ಇದಕ್ಕೆ ಹಾಕ್ಕೋಬೇಕು. ಸ್ವಲ್ಪ ನೋಡಿ ನೋಡಿ ಹಾಕ್ಕೊಳ್ಳಿ, ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಸೊ ನಾವು ಚಪಾತಿ ಹಿಟ್ಟಿನ ಅದಕ್ಕೆ ನೀಟಾಗಿ ಇದನ್ನು ಕಲಿಸ್ಕೋಬೇಕು. ಅದೇ ಹೇಳಿದ್ನಲ್ಲ ಫ್ರೆಂಡ್ಸ್, ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅಂತ. ಅವತ್ತಿನ ದಿನ ಮಾಡಿದ್ದೀನಲ್ಲ ಈ ವಿಡಿಯೋನ, ಅವತ್ತು ಕೂಡ ಅಷ್ಟೇ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ, ಚಪಾತಿ ಕೂಡ ಹಾಕಿದ್ದೀನಿ. ಬಟ್ ಚಪಾತಿ ಮಾಡಿರೋ ಅಂತಹ ವೀಡಿಯೋ ಇಲ್ಲ, I mean ತಿಂದಿರೋ ಅಂಥ ವೀಡಿಯೋ ಇರಲಿಲ್ಲ.
ಸೊ ಇರಲಿ ನನ್ನ ಫ್ಯಾಮಿಲಿ ನೀವು.
ಅದನ್ನು ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಇನ್ನೂ ಏನಾರು ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.